ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ ಸರ್.
ಹಾಂ ಸರ್, ನಮಸ್ತೆ. ನಮಗೊಂದು ಗಾಡಿ ಕಳ್ಸಿಕೊಡಿದ್ರೆ ನೀವು ಸೇಲ್ಗಿದೆ ಅಂತ, ಕಾರ್ ಗಾಡಿ.
ಹ್ಞೂ ಸರ್, ಗಾಡಿ ಮಾರುತಿ SX4 ಅಂತ ಹೇಳಿ ಸರ್ ಅದು.
ಮಾರುತಿ SX4 ರೀ?
ಹ್ಞೂ ಸರ್.
ಓಕೆ ರೀ ಸರ್, ಮಾಡಲ್ ಏನೈತೆ ರೀ ಗಾಡಿ?
ಸರ್, 9 ರೀ ಮಾಡಲು.
2009 ಮಾಡಲು?
ಹ್ಞೂ ಸರ್.
ಓಕೆ, ನೀವು ಓನರ್ ಎಷ್ಟಾಗಿದ್ದೀರಾ ಗಾಡಿಗೆ?
ಸರ್, ನಾವು ಫಸ್ಟ್ ಓನರ್, ತೊಗೊಂಡ್ರೆ ಸೆಕೆಂಡ ಸರ್ ಈಗ.
ಹೌದ್ರಾ?
ಹ್ಞೂ ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್ ಓಡಿರೋದು?
ಬರೀ 80,000 ಅಷ್ಟೇ ಹೊಡಿತೀವಿ. 80ರಿಂದ 80,000 ಅಷ್ಟೇ ಹೊಡಿತದೆ ಅದು.
80,000 ಅಷ್ಟೇ ಹೊಡೆದು, ಜೆನ್ಯೂನ್ ರನ್ನಿಂಗ್ ಸರ್ ಇದು?
ಹ್ಞೂ ಸರ್, ಸರಿ ಸರ್.
ಮೀಟ್ರ್ ಬಂದಾಗಿ ಹೊಳ್ಳಿ ಚಲ್ತಿ ಮಾಡಿದ್ದು ಈ ಥರ ಏನಿಲ್ಲ ರೀ?
ಏ ಇಲ್ಲ ಸರ್, ಕಂಪ್ನಿ ಅದು. ಆ್ಯಕ್ಚುಲಿ ನಾ ಎರಡು ಗಾಡಿ, ನನ್ನ ಕಡೆ ಎರಡು ಗಾಡಿ ಇದೆ.
ಹಾಂ ಹಾಂ ಹಾಂ
ಅದು ಗಾಡಿ ಸುಮ್ಮನೆ ಇಟ್ಟು ಅದು ಬೇರೆ ಪಾಪ ಅವ್ರು ಯೂಸ್ ಮಾಡ್ಲಿಕ್ಕೆ ಕೊಟ್ಟರೆ ಅವ್ರು ನೆನಸೋದು. ಗಾಡಿ ಬಗ್ಗೆ ಸರ್ ಒನ್ ನಂಬರ್ ಅದ, ಕಂಡೀಷನ್ ಗಾಡಿ ಸರ್ ಅದು.
ಓಕೆ, ಗಾಡಿ ಟಯರ್?
ಹ್ಞೂ ಸರ್.
ಗಾಡಿ ಟಯರ್ ಪರ್ಸೆಂಟೇಜ್ ಎಷ್ಟು ಎಲ್ಲಿ ತನಕ ಐತ್ರಿ ಒಂದು?
ಟೈರ್ ಹೊಸನ ಸರ್, ಅವು ನಾಲ್ಕು ಹೊಸನೇ.
ಹೊಸ ಐತ್ರಿ?
ಹೊಸ ಸರ್, ಹೊಸ.
ಓಕೆ, ಸ್ಟೆಪ್ನಿ ಐತ್ರಿ ಗಾಡಿಗೆ?
ಎಲ್ಲ ಸ್ಟೆಪ್ನಿ ಸರ್, ಎಕ್ಸ್ಟ್ರಾ ಸ್ಟೆಪ್ನಿ ಇದೆ ಎಲ್ಲ ಸರ್. ಎಲ್ಲ company system, AC, power steering, power window ಎಲ್ಲ ಕಂಪ್ನಿ ಸಿಸ್ಟಮ್ ಅದ ಸರ್.
ಕಂಪ್ನಿ ಸಿಸ್ಟಮ್ ಐತ್ರಿ. ಪವರ್ ವಿಂಡೋ ನಾಲ್ಕು ಡೋರ್ ಬರುತ್ತೆ ಏನು ಫ್ರಂಟ್ ಡೋರ್ ಅಷ್ಟೇ ಬರುತ್ತೆ?
ನಾಲ್ಕು, ನಾಲ್ಕು ಬರುತ್ತೆ ಸರ್, ನಾಲ್ಕು ಬರುತ್ತೆ.
Okay, power steering, power window, AC work, music system, central lock ಈ ಥರ ಏನಾರ ಐತೇನು ರೀ?
ಎಲ್ಲ ಐತೆ ಸರ್, ಎಲ್ಲ ಐತೆ ಸರ್. ಏರ್ ಬ್ಯಾಗ್ ಎಲ್ಲ ಅದಾವೆ ಸರ್.
ಹೌದ್ರಾ?
ಹ್ಞೂ ಸರ್.
ಓಕೆ, ಪೆಟ್ರೋಲ್ ವೇರಿಯಂಟ್ ಇದು?
ಪೆಟ್ರೋಲ್ ಗಾಡಿ ಸರ್.
ಮೈಲೇಜಲ್ಲಿ ಏನು ಕೊಡ್ತೈತ್ರಿ ಸರ್ ನಿಮ್ಮ ಕೈಯಾಗ?
ಸರ್, ನಾವು ಆಲ್ರೆಡಿ ಈಗ 18ರಿಂದ 17 ಮಟ್ಟ ಹೊಡೆದು ಸರ್.
ಹೌದ್ರಾ?
ಹ್ಞೂ ಸರ್, ಸ್ವಲ್ಪ ಬೈಪಾಸ್ ರೋಡ್ ಅಂದ್ರೆ 18 19 ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಲೋಕಲ್ ಸರ್ ರೋಡ್ ಸರಿ ಇಲ್ಲ ಅಂದ್ರೆ 18 ಮಾತ್ರ ಮಿನಿಮಮ್ ಬಂದ ಬರುತ್ತೆ ಸರ್.
ಓಕೆ ರೀ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ನಿಮ್ಮ ಕಡೆಯಿಂದ ಏನಾರ ಮಾಡಿಸಿರೇನು ರೀ?
ಏನು ಮಾಡ್ಸಿಲ್ಲ ಸರ್, ಏನು ಮಾಡ್ಸಿಲ್ಲ ಸರ್. ಎಲ್ಲ ಕಂಪ್ನಿ ಸಿಸ್ಟಮ್ ಎಲ್ಲ ಮಾಡ್ಸಿಲ್ಲ ಸರ್.
ಎಲ್ಲ ಕಂಪ್ನಿ ಫಿಟ್ಟೆಡೇ ಮೇಂಟೈನ್ ಮಾಡ್ಕೋತ ಹೋಗಿ.
ಹೌದು ಹೌದು ಸರ್, ಹೌದು ಸರ್. ಆಯಿಲ್ ಚೇಂಜ್ ಮಾಡೋದು ಅಷ್ಟೇ.
ಹ್ಞೂ ಹ್ಞೂ ಓಕೆ ಸರ್, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಈ ಥರ ಏನಿಲ್ಲ?
ಸರ್, ಆ ಥರ ಇಲ್ಲ ಸರ್, ಆ ಥರ ಪ್ರಾಬ್ಲಮ್ ಯಾವ್ದು ಸರ್.
ವೈಟ್ ಬೋರ್ಡ್ ಬೇಕಲ್ಲ?
ಹೌದು sir, white board.
Okay sir, documents ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, FC, insurance?
ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ರನ್ನಿಂಗ್ ಇದೆ. ಬಟ್ ಇನ್ಸೂರೆನ್ಸ್ ಮತ್ತು ರೀಪಾಸಿಂಗ್ ಮಾಡ್ಸ್ಬೇಕು ಸರ್ ಅದು.
ಯಾವ್ದು ರೀ?
ರೀಪಾಸಿಂಗ್ ಮಾಡ್ಸ್ಬೇಕು ಸರ್ ಮತ್ತೆ.
ಹೌದ್ರಾ?
ಹ್ಞೂ ಸರ್.
ಏನು ನೀವೇ ಮಾಡಿಸ್ಕೊಡ್ತೀರೋ ಏನು ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಎಲ್ಲ ಅವರೇ ಮಾಡ್ಸೋದು ಸರ್, ಅಲ್ಲೇ ಅವರೇ ಮಾಡ್ಸೋದು, ಅವರೇ ಮಾಡ್ಸೋದು, ನಾವು ಕೊಡೋದು.
ಓಕೆ, CC ಸಮೇತ ಗಾಡಿ ಕೊಡ್ತೀರಾ?
ಹೌದು ಹೌದು ಸರ್.
ಓಕೆ ರೀ, ನೀವು ರೇಟ್ ಏನು ಹೇಳಕತ್ತೀರಿ ಇವಾಗ?
ಸರ್, ಈಗ ಎಲ್ಲ ಅವರೇ ಮಾಡ್ಸೋದಂದ್ರೆ ನಾ 2 ಲಕ್ಷ ಕೊಟ್ಬಿಡ್ತೀನಿ ಸರ್.
2 ಲಕ್ಷ ಕೊಟ್ಟು ಬಿಡ್ತೀರಿ?
ಹೌದು, ನಾ ಮತ್ತು ನಾ ಮಾಡಿಸ್ಕೊಟ್ಟೆ ಬಂದರೆ 2.50 ಮಟ್ಟ ಕೊಡ್ತೀನಿ ಸರ್.
ಓಕೆ, ಅದು ಮಾಡ್ಸೋಕ್ಕೆ ಒಂದು 50,000 ಖರ್ಚಾಗುತ್ತೆ ಅಂತೀರಾ?
ಅಲ್ಲ ಅಂದಾಜು ಸರ್, ಅಲ್ಲ ಹೆಚ್ಚಿಗೆ ಇಟ್ಟೆ ಹೇಳತ್ತೀನಿ ಸರ್ ನಾ.
ಹೌದ್ರಾ?
ಹಾಂ, ಹೆಚ್ಚಿಗೆ ಇಟ್ಟೆ ಹೇಳತ್ತೀನಿ ನಾ. ಮತ್ತು ಅವರ ನೀವು ಮಾಡಿಸ್ಕೊಟ್ಟಪ್ಪ ಅಂದ್ರೆ ನಾ 2.50 ಕೊಡ್ತೀನಿ. ಎಲ್ಲ ನಾವು ಮಾಡಿಸ್ಕೊಟ್ಟಪ್ಪ ಅಂದ್ರೆ 2 ಲಕ್ಷ ಕೊಟ್ಬಿಡ್ತೀನಿ ನಾನು.
ಓಕೆ, ಅವರೇ ಮಾಡಿಸ್ಕೊಳ್ಳೋಕೆ 2 ಲಕ್ಷ ಕೊಡ್ತೀರಾ, ಇನ್ನು ನೆಗೋಷಿಯಬಲ್ ಏನಾಗುತ್ತೆ?
ನಿಮ್ದು ಒಂದು ನೋಡೋಣ ಸರ್, ಅವ್ರು ಮತ್ತೊಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡೋಣ ಸರ್. ಏ 2 ಲಕ್ಷ ಸರ್, ಕಂಡೀಷನ್ ಗುಡ್ ಗಾಡಿ ಸರ್ ಅದು.
ಓಕೆ, ಇವಾಗ ಡಾಕ್ಯುಮೆಂಟ್ಸ್ ಬೇರೆ.
ಸರ್, ಆ ಗಾಡಿ ಮುಂದೆ ಹೊಸ ಗಾಡಿ ತಂದು ಹಚ್ಚಿದ್ರು ಅದು ಗಾಡಿ ಗಾಡಿ ಹಿಂದಾಗಲ್ಲ ಸರ್ ಅದು.
ಹ್ಞೂ, ಅದು ಕರೆಕ್ಟ್ ಸರ್. 2009 ಮಾಡಲ್ ಆಗಿರ್ತೈತೆ ರೀ ಇದು. ಹಾಂ.
ಸರ್, 9 ಮಾಡಲ್ ಪ್ರಶ್ನೆ ಇಲ್ಲ ಸರ್, ಗಾಡಿ ಇರೋದ ಕಂಡೀಷನ್ ಅದು. ಬಟ್ ಮನೆ ಗಾಡಿ ಸರ್, ಯಾರು ಯೂಸ್ ಹೆಚ್ಚಿಗೆ ಯೂಸ್ ಮಾಡಲ್ಲ.
ಹ್ಞೂ, 16 ವರ್ಷದ ಗಾಡಿ ಆಗತ್ತೆ ರೀ, ಅದನ್ನು ಲೆಕ್ಕ ಹಾಕ್ತಾರೆ. ಅದ್ರಾಗ ಡಾಕ್ಯುಮೆಂಟ್ಸ್ ಬೇರೆ ಅವರೇ ಮಾಡ್ಕೋಬೇಕಲ್ಲ.
ಎಲ್ಲ ಅವರೇ ಮಾಡ್ಕೊಬಿಟ್ರೆ ಸರ್ ಇನ್ನೊಂದು.
ಹಾಂ, ಆದಷ್ಟು ನೋಡಿ ಕೊಡಿರಿ. ಹಾಂ.
ನೋಡ್ಕೊಡಿ ಸರ್, ನಿಮ್ಮ ಕಂಪ್ನಿ ನಿಮ್ದು ಯೂಟ್ಯೂಬ್ ಚಾನಲ್ ಬಂದ್ರೆ ನಾ ಹೆಚ್ಚು ಕೂಡ ಕಮ್ಮಿ ರೇಟ್ ಮಾಡಿ ಕೊಡ್ತೀನಿ, ಖಂಡಿತ ಕೊಡ್ತೀನಿ.
ಓಕೆ, ಇದು ಲೊಕೇಶನ್ ಇರೋದು ಗಾಡಿ?
ಸರ್, ಹುಬ್ಳಿ ನೇರ ಹುಬ್ಳಿಯಿಂದ ಒಂದು 25-30 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಹೌದ್ರಾ?
ಹ್ಞೂ ಸರ್.
ಓಕೆ, ಇದೇ ಅಲ್ಲ ರೀ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್?
ಇದೇ ನಂಬರ್ ಸರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಬಂದವ್ರಿಗೆ ಆದಷ್ಟು ನೋಡ್ಕೊಡಿ. Thank you.
Okay sir, okay sir.